ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತು ನೋಡ್ರಿ ಬಾದ್ಮಿ ಅಮಾವಾಸ್ಯೆ. ಬಾದಮಿ ಅಮಾವಾಸ್ಯೆ ಹಿಂದಿನ ದಿವಸನೇ ಬನಶಂಕರಿ ಹುಟ್ಟಿದ ಹಬ್ಬ ಇರ್ತದ್ರಿ. ನನಗೆ ಮೊದಲು ಮೊದಲು ಏನಾಗೋದು ಗೊತ್ತೇನ್ರಿ, ನಮ್ಮ ಬನಶಂಕರಿ ಹುಟ್ಟಿದ ಹಬ್ಬ ನಂಗೆ ಒಟ್ಟ ಲಕ್ಷ್ಯಕ್ಕೆ ಬರ್ತಿದ್ದಿಲ್ಲ ರೀ. ಕೆಲಸದೊಳಗೆ ಬರೀ ಟ್ಯೂಷನ್ ಸ್ಕೂಲ್ ಅನ್ಕೋತ್ರಿ, ಒಟ್ಟ ಲಕ್ಷ್ಯಕ್ಕೆ ಬರ್ತಿದ್ದಿಲ್ಲ ರೀ. ನಾ ಹೆಚ್ಚಾಗಿ ಬಾದಮಿ ಅಮಾವಾಸ್ಯೆ ದಿವಸ ಬನಶಂಕರಿ ಪೂಜಾ ಎಲ್ಲ ಇದ್ರ ದಿವ್ಸನೂ ಮಾಡ್ತೀವಿ ರೀ, ಬಾದಮಿ ಅಮಾವಾಸ್ಯೆ ದಿವಸನೂ. ಬಟ್ ಹುಟ್ಟಿದ ಹಬ್ಬ ಅಂತ ಹೆಂಗೆ ನಿನ್ನೆ ಪ್ರತ್ಯೇಕವಾಗಿ ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿದೆ, ನಮ್ಮ ಮನೆಯೊಳಗೆ ಏನು ಮಾಡೀವಿ ಅದನ್ನು ಅಪ್ಲೋಡ್ ಮಾಡೀನಿ ರೀ. ಹಂಗೆ ಈಗೀಗ ಒಂದು 10-12 ವರ್ಷ ಆತ್ರಿ ನಾ ಮಾಡ್ಲಿಕ್ಕತ್ತು. ಮೊದ್ಲು ಮೊದ್ಲು ಒಟ್ಟ ಅಮಾವಾಸ್ಯೆ ಬಂದ ಮೇಲೇ ನನಗೆ ಗುರ್ತಾಗೋದ್ರಿ, ಅಯ್ಯೋ ಬಾದಮಿ ಅಮಾವಾಸ್ಯೆ ನಿನ್ನೆ ಹುಟ್ಟಿದ ಹಬ್ಬ ಐತ್ಲಾ ಬನಶಂಕರಿದು ಅಂತ ಹೇಳಿ. ಹೀಗಾಗಿ ಈಗೀಗ ಏನಾಗ್ಯದ್ರಿ, ಅದನ್ನು ಲಕ್ಷ್ಯಕ್ಕೆ ಇಟ್ಕೊಂಡ್ಬಿಟ್ಟಿನಿ, ಅಮಾವಾಸ್ಯೆ ಹಿಂದಿನ ದಿವಸ ಬನಶಂಕರಿ ಹುಟ್ಟಿದ ಹಬ್ಬ ಅಂತ ಹೇಳ್ರಿ. ಇವತ್ತು ನೋಡ್ರಿ ಬಾದಮಿ ಅಮಾವಾಸ್ಯೆ ಅದ. ಈಗ ಟೈಮು 5 ಗಂಟೆ 5 ನಿಮಿಷ ಆಗ್ಯದ್ರಿ. ಮನೆ ಎಲ್ಲ ಒಳಗಡೆ ಒರೆಸ್ಕೊಂಡೇರಿ, ಮತ್ತು ಈಗ ಹೊರಗಿಂದೆಲ್ಲ ಕ್ಲೀನ್ ಆಗ್ಯದ. rangoli ಹಾಕ್ಕೊಂಡು ಇನ್ನು ಮುಂದಿನ ಕೆಲಸ ಪ್ರಾರಂಭ. ಮತ್ತು ಇವತ್ತು ಅಡುಗೆ ಏನು ಸ್ಪೆಷಲ್ ಅಂತ ಅಂತೀರಿ. ನಿನ್ನೆ ನೋಡ್ರಿ ಹೋಳಿಗೆ ಎಲ್ಲ ಹೂರ್ಣಕ್ಕೆ ಹಾಕೋದು. ಆ್ಯಕ್ಚುಲಿ ಅಮಾವಾಸ್ಯೆ ದಿವಸನ ಹೋಳಿಗೆ ಹೂರ್ಣಕ್ಕೆ ಹೋಳಿಗೆ ಇವೆಲ್ಲ ಹಾಕ್ತಿದ್ದೆ, ಆದ್ರೆ ಇವತ್ತು ಏನು ಹಾಕಿಲ್ರಿ. ಇವತ್ತೊಂದು ಸಿಂಪಲ್ಲಾದ ಅಡಿಗೆ. ಮನಿಯೊಳಗೆ ಹೆಂಗೂ ತೆಂಗಿನಕಾಯಿ ಅವರ ನಾರಿಯಲ್ ಭಾತ್ ರೀ, ಮತ್ತು ಇನ್ನೊಂದು ಮಸಾಲೆ ಭಾತು, ಮಸಾಲೆ ರೈಸ್ ರೀ. ಅದ್ರ ಜೊತೆಗೆ ಒಂಚೂರು ವೈಟ್ ರೈಸು ನೈವೇದ್ಯಕ್ಕೆಲ್ಲ ಬೇಕಾಗ್ತದಲ್ರಿ. ಇಷ್ಟ ಅಡುಗೆ ನೋಡ್ರಿ, ಇವತ್ತೇನೂ ಭಾಳ ಅಡುಗೆ ಇಲ್ರಿ. ಅದರ ಜೊತೆ ಜೊತೆಗೆ ಪೂಜಾ ಅಂತೂ ಇದ್ದೇ ಇರ್ತದ. ಪೂಜಾನೇ ಇವತ್ತು ಟೈಮ್ ಭಾಳ ತಗೋತದ್ರಿ. ಹೀಗಾಗಿ ಅಡುಗೆ ಕಡೆ ಏನದ ಅಷ್ಟೊಂದು ಏನು ಗಮನ ಕೊಟ್ಟಿಲ್ರಿ. ಮತ್ತು ಇಷ್ಟಾಗಿ ನಿನ್ನೆನೇ ಎಲ್ಲ ಮಾಡೇವಿ ಅಂತ ತಿಳ್ಕೊಂಡು ಇವತ್ತು ನಮ್ಮ ಮನೆಯವ್ರು ಹೇಳಿದರು, ಇವತ್ತೇನೂ ಭಾಳ ಅಡುಗೆ ಮಾಡಬೇಡ ಅಂಥೇಳಿ. ಮತ್ತು ನಿನ್ನೆ ಹೋಳ್ಗಿನೂ ಒಂದು 2-3 ಉಳ್ದಾವ್ರಿ. ಮತ್ತು ಆಲ್ಮೋಸ್ಟ್ ನಿನ್ನಿದು ಹೋಳ್ಗೆ ಮತ್ತು ಒಂದೆರಡು ಕಡುಬು ಮಾಡೋದೇ ಒಂದು 4-5 ಮಾಡಿದ್ದೆ ಇಷ್ಟ. ಒಂದೆರಡು ನೈವೇದ್ಯಕ್ಕೆ ಇಟ್ಟಿದ್ವಿ, ಅದರೊಳಗೆ ಮತ್ತೊಂದೆರಡು ಉಳ್ದಾವ್ರಿ. ಹೀಗಾಗಿ ಇವತ್ತೇನು ಅಡುಗೆದು ಭಾಳ ಗದ್ಲಿಲ್ರಿ. ಮತ್ತು ನೋಡ್ರಿ ಇವತ್ತು ಎಷ್ಟು ಲಘು ಎದ್ದೀನಿ ರೀ ನಾನು ಹೇಳ್ತೀನಿ ನಿಮ್ಮ ಮುಂದೆ. 4ಕ್ಕೆ 10 ನಿಮಿಷ ಇದ್ದಾಗೆ ಎದ್ದೀನಿ ರೀ. ಅಂದರೂ ಕೂಡ ಪುರ್ಸತ್ತು ಇಡ್ಲಾರ್ದ ಮಾಡಿದರೂ ಕೆಲಸ ಇಷ್ಟ ಆಗ್ತದೆ ನೋಡ್ರಿ. 5:10, 5:15 ಆಗ್ತದೆ. ಸ್ನಾನ ಆಗೋ ತನಕ 5:30, ಮತ್ತು ನಮ್ಮದು ನೈವೇದ್ಯ ಅಡುಗೆ ಪೂಜೆ ಎಲ್ಲ ಮುಗಿಬೇಕಾದ್ರೆ 6:30 ತನಕ ಆಗಿರ್ತದೆ ರೀ.
ಮತ್ತು ಅಡುಗೆ ಹಂಗೆ ಏನರ ಮತ್ತು ಹೂರ್ಣಕ್ಕೆ ಹಿಂಗೆ ಏನರ ಹಾಕಿದ್ದೆ ಅಂತಂದ್ರೆ ಮತ್ತೆ 7 ಗಂಟೆ 7:30 ರೀ. ಒಟ್ಟು ಟೋಟಲಿ 7, 7:30 ಅನ್ನೋದಕ್ಕೆ ಮುಗೀತದ್ರಿ. ಮುಂದೆ ಮತ್ತೆ ಯಾಕಂದ್ರೆ ನಿನ್ನೆ ಏನು ಅನಿಸ್ಬಿಡ್ತ್ರಿ, ನಿನ್ನೆ ಒಂದು ಮನ್ಸಿಗೆ ಒಂಥರ ಅನಿಸ್ಬಿಡ್ತ್ರಿ. ಹುಡುಗರು ಭಾಳ ಜಲ್ದಿ ಹೋಗ್ಬಿಟ್ರಿ. 7:30ಗೆ ಇಬ್ಬರು ಹೋದ ಕೂಡಲೇ ಹಂಗೆ ಹೋದ್ರಿ ಅವರು. ನನಗೆ ಮನ್ಯಾಗ ಇಷ್ಟೆಲ್ಲ ಮಾಡಿ ಏನಪ್ಪ ಅಂತ ಅನಿಸ್ಬಿಡ್ತ್ರಿ ಒಂಥರ ಏನೋ ಮನಸ್ಸಿಗೆ. ಯಾಕಂದ್ರೆ ಮಕ್ಕಳು ಎಲ್ಲ ತಿಂದು ಹೋದ್ರೆ ನಮ್ಗೆ ಹೊಟ್ಟಿಗೆ ಹಾಕ್ಕೊಂಡು ಹೋದರು ಅಂತಂದ್ರೆ ಸಂಜೆಗೆ ಯಾವಾಗ ಬಂದರೂ ನಮಗೆ ಏನೂ ಅನ್ಸಂಗಿಲ್ಲ ರೀ ಒಂದು ಡಬ್ಬಿ ಒಯ್ದ್ರೆ. ನಿನ್ನೆ ಇಬ್ಬರು ಹಂಗೆ ಹೋದರು, ಅದೊಂಥರ ಏನೋ ಇದು ಅನ್ನಿಸ್ತು. ಆದರೂ ಒಬ್ಬಾಕಿ 2ಕ್ಕೆ ಬಂದ್ಲು ರೀ, ಇನ್ನೊಬ್ಬಾಕಿ ಏನದ 4 ಗಂಟೆಗೆ ಬಂದ್ಲು. ಬಂದು ಪಾಪ ಅವು ಹೇಳಿರ್ತೀನಿ ರೀ ನಾ ಕೆಲವೊಂದು ವಿಷಯ ಕೆಟ್ಟ ಅನ್ನಿಸ್ತದ. ಅಪ್ಪಿ ಹೊರಗೆ ಏನು ತಿನ್ಲಿಕ್ಕೆ ಹೋಗ್ಬೇಡ್ರಿ, ಅಮಾವಾಸ್ಯೆ ಹುಣ್ಣಿಮೆ ಮತ್ತು ಹಿಂಗೆ ಮನೆಯೊಳಗೆ ಏನರ ಪೂಜೆ ಪುನಸ್ಕಾರ ಮಾಡಿದಾಗ, ಯಾಕಂದ್ರೆ ನಿಮ್ಮ ಸಲುವಾಗಿ ಎಲ್ಲ ಇಲ್ಲಿ ಮಾಡಿರ್ತದೆ ಅಡಿಗೆ ಗಿಡಿಗೆ ಎಲ್ಲ naivedya ಎಲ್ಲ ಇರ್ತದಪ್ಪಿ ಹಿಂಗಂತ ಹೇಳಿರ್ತೀವಲ್ರಿ. ಹಾಗಾಗಿ ಹುಡುಗರು ಏನೂ ತಿನ್ಲಿಕ್ಕೆ ಹೋಗಂಗಿಲ್ಲ ರೀ, ಹಂಗೆ ಉಪವಾಸ ಬಂದು ಅದೊಂದು ಭಾಳ ಕೆಟ್ಟ ಅನ್ನಿಸ್ತು. ಎಳ್ನೀರೇನು ಕುಡಿದ್ರಂತ ಹೊರಗೆ. ಈಗ ನೋಡ್ರಿ ನಾರಿಯಲ್ ಭಾತ್ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಫಸ್ಟಿಗೆ ತುಪ್ಪ ಹಾಕ್ಕೊಂಡು ಒಂಚೂರು ಬೆಲ್ಲ ಹಾಕ್ಕೊಂಡು ಒಂಚೂರು ಕರಗ್ತದ ನೋಡ್ರಿ. ಅವಾಗ ನಾವೇನು ಹೆರಿದು ಇಟ್ಕೊಂಡಿರ್ತೀವಲ್ರಿ ಹಸಿ ಕೊಬ್ಬರಿ ಆ್ಯಡ್ ಮಾಡಿ ಮಿಕ್ಸ್ ಮಾಡೋದ್ರಿ. ಈ ಕಡೆ ಸೈಡ ಮಸಾಲೆ ರೈಸ್ ಮಾಡ್ಲಿತ್ತೀನಿ ರೀ, ಎರಡೂ ಒಮ್ಮೆ ನಡ್ದದ್ರಿ. ಆ ಕಡೆ ಏನದ ಎಲ್ಲ ಪಲ್ಯ ಗಿಲ್ಯ ಹೆಚ್ಚು ಇಟ್ಕೊಂಡೇನ್ರಿ, ರೆಡಿ ಅದ ರೀ. ಈಗ ಎಲ್ಲ ಒಗ್ಗರಣೆ ಹಾಕೋದದ, ತಯಾರಿ ಮಾಡೋದದ ರೀ, ಅಷ್ಟೇ ರೀ, ಏನಿಲ್ಲ. ಇದು ನೋಡ್ರಿ ಕರಗಿದ ಮೇಲೆ ಬೆಲ್ಲ ಮತ್ತು ತುಪ್ಪ, ಅದ್ರ ಜೊತೆಗೆ ಹಸಿ ಕೊಬ್ಬರಿ ಇಷ್ಟು ಚೆಂದಾಗಿ ಏಕಾದ್ಮೇಲೆ ಅನ್ನ ಹಾಕುದ್ರಿ. ಬಿಳಿ ಅನ್ನ ಸ್ವಲ್ಪ ಹಾಕುದ್ರಿ. ಇಲ್ಲಿಗೆ ಈಕ್ವಲ್ ಈಕ್ವಲ್ ಹಾಕಿದ್ರು ನಡೀತದ, ಅರ್ಧ ಹಾಕಿದ್ರು ನಡೀತದ್ರಿ. ಈಗ ಅಷ್ಟು ಕೂಡ ಚೆಂದಾಗಿ ಮಿಕ್ಸ್ ಮಾಡೋದು. ಇದ್ರೊಳಗೆ ನೀವು ಮನುಕ, ಗೋಡಂಬಿ, ಯಾಲಕ್ಕಿ ಮತ್ತೇನು ಹಾಕ್ತೀರಿ ಹಾಕ್ಬೋದ್ರಿ. ಮತ್ತು ನಾ ಒಂಚೂರು ಇದ್ರೊಳಗೆ ಏನದ ಕೇಶರ್ ಹಾಕೀನಿ ರೀ, ಟೇಸ್ಟ್ ಬರ್ತದಂತ ಹೇಳಿ. ಹಾಗೆ ಒಂದು 4-5 ಲವಂಗ ಇಷ್ಟು ಹಾಕಿ ಅಷ್ಟು ಮಿಕ್ಸ್ ಮಾಡಿ ತೆಗೆದು ಬಿಡುದ್ರಿ. ನಾರಿಯಲ್ ಭಾತ್ 5 ನಿಮಿಷನಾಗೆ ರೆಡಿ ಆಗ್ತದ್ರಿ. ಈ ಕಡೆ ಏನದ ಮಸಾಲೆ ರೈಸ್ ಮಾಡ್ಲಿಕತ್ತೀನಿ ರೀ. ಮಸಾಲೆ ರೈಸರ ಅನ್ರಿ, ವೆಜಿಟೇಬಲ್ ರೈಸರ ಅನ್ರಿ. ಒಂದು ಪಾಲಕ, ಒಂದು ಮೆಂತೆ, ಗಜ್ರಿ, ಸೌತೆಕಾಯಿ, ಹಸಿಮೆಣಸಿನ್ಕಾಯಿ ಎಲ್ಲ ಕುಡಿಸಿ ಮಿಕ್ಸ್ ಮಾಡಿ ಒಗ್ಗರಣೆ ಒಳಗೆ ಚೆಂದಾಗಿ ಏಕಾದ್ಮೇಲೆ ಅಕ್ಕಿ ಸುರಿ ಬಿಡ್ತೀನಿ ರೀ. ತೊಳೆದು ಒಂದು ವಾಟಗ ಅಕ್ಕಿ. ಇವತ್ತೇನದ ರೈಸ್ ಐಟಮ್ ಆಗಿಬಿಟ್ಟಾವ ನೋಡ್ರಿ ನಮ್ಮ ಮನೆಯೊಳಗೆ. ನಾವು ರೈಸ್ ಐಟಮ್ ಮಾಡೋದು ಭಾಳ ಕಡಿಮೆ ರೀ. ಹಿಂಗೆ ಹುಣ್ಣಿಮೆ ಅಮಾವಾಸ್ಯೆ ಇದ್ದಾಗ ಅಷ್ಟೇ ರೀ ಜಾಸ್ತಿ ಅನ್ನ ಮಾಡೋದು. ಅನ್ನನೇ ಭಾಳ ಕಡಿಮೆ ರೀ ನಮ್ಮ ಮನೆಯೊಳಗೆ. ಭಕ್ರಿ, ಚಪಾತಿ ಇವೇ ಜಾಸ್ತಿ ಇರ್ತಾವೆ. ಮತ್ತು ಇದನ್ನೊಂದು ಮಾಡ್ತೀನಲ್ರಿ ಬಿಸಿಬೇಳೆ ರೈಸ್ ಅಂಥೇಳಿ, ಅದಕ್ಕೂ ಕೂಡ ನಾನು ಅಕ್ಕಿ ಯೂಸ್ ಮಾಡಿರಂಗಿಲ್ಲ ರೀ. ಜಾಸ್ತಿ ಏನದ ನವಣಕ್ಕಿನೇ ಹಾಕಿರ್ತೀನಿ ರೀ.
ಜಾಸ್ತಿ ನವಣಕ್ಕಿ ಯೂಸ್ ಮಾಡ್ತೀವಿ ರೀ. ಇವತ್ತು ಖರೆ ಅಂದ್ರೆ ನವಣಕ್ಕಿ ಪಾಯಸನೂ ಮಾಡ್ಬೇಕಂತ ಮಾಡಿದ್ದೆ ರೀ. ನಮ್ಮ ಮನೆಯವರು ಕಾಯವ ಹೆಂಗೂ ಒಡೆದು ಕೊಡ್ತೀನಿ, ನಾರಿಯಲ್ ಭಾತ್ ಮಾಡು ಅಂತ ಹೇಳಿದರು. ಹೀಗಾಗಿ ನಾರಿಯಲ್ ಭಾತ್ ಮಾಡೀನಿ ರೀ. ಈ ಮಸಾಲೆ ರೈಸ್ ಒಳಗೆ ನೋಡ್ರಿ, ಈಗೇನು ಒಗ್ಗರಣೆ ಹಾಕಿದೆ, ನೀರು ಹಾಕಿದೆ, ಇದ್ರೊಳಗೆ ಒಂದೆರಡು ಸ್ಪೂನು ತುಪ್ಪ ಹಾಕ್ತೀನಿ ರೀ. ಭಾಳ ಟೇಸ್ಟ್ ಬರ್ತದೆ ರೀ. ಮ್ಯಾಲೆ ತುಪ್ಪ ಹಾಕೊಳ್ಳೋಕ್ಕಿಂತ ಇದ್ರೊಳಗೆ ಹಾಕಿದ್ರೆ ಅನ್ನನೂ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ತುಪ್ಪ, ಮಸಾಲೆ ಪುಡಿ, ಉಪ್ಪು, ಖಾರ, ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಬಿಟ್ರೆ ಮಸ್ತ್ ಮಸಾಲೆ ರೈಸು ರೆಡಿ ಆಗ್ತದೆ ರೀ. ಇನ್ನೇನದ ನೈವೇದ್ಯ ತಯಾರಿ. ಯಾವುದೇ ದೇವ್ರ ನೈವೇದ್ಯ ಮಾಡಿದ್ರು ಭಾಳ ಮಂದಿ ನೋಡೀನಿ ರೀ ನಾನು, ಸ್ವಲ್ಪ ಸ್ವಲ್ಪ ಹಾಕ್ತಾರೆ ರೀ. ಹಂಗೆ ಒಟ್ಟ ಹಾಕ್ಬಾರ್ದಂತ್ರಿ. ಅದ್ರಾಗ ಕುಲದೇವ್ರ ನೈವೇದ್ಯ ಮಾಡ್ಬೇಕಾದ್ರೆ ಆಲ್ಮೋಸ್ಟ್ ಅನ್ನ ಗಿನ್ನ ಎಲ್ಲ ಜಾಸ್ತಿ ಪ್ರಮಾಣದಾಗ ಇರ್ಬೇಕಂತ್ರಿ. ಹೆಚ್ಚು ಹೆಚ್ಚನ ರೀ. ಅಂದ್ರೆ ಮನಿಯೊಳಗೆ ಯಾವುದು ಕಡಿಮೆ ಬೀಳಂಗಿಲ್ಲ ರೀ. ದೇವರು ಕೂಡ ನಮಗೆ ಹಂಗೆ ಹೆಚ್ಚು ಹೆಚ್ಚೇ ಕೊಡ್ತಾನಂತ್ರಿ. ಅದಕ್ಕೇನದ ನೈವೇದ್ಯ ಮಾಡ್ಬೇಕಾದ್ರೆ ಒಟ್ಟು ಜಾಸ್ತಿ ಜಾಸ್ತಿ ಕೈ ಬಿಟ್ಟೆ ಎಲ್ಲ ಪಾಯಸ ಅನ್ನ ಅನ್ರಿ ಏನು ಹಾಕೋದಿದ್ರು ನೀವು ಜಾಸ್ತಿ ಜಾಸ್ತಿ ಹಾಕಿ ನೈವೇದ್ಯ ಮಾಡುತ್ತ ಬರ್ರಿ. ಅದರೊಳಗೆ ಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆಗೆ ರೀ. ನನಗೆ ಗೊತ್ತಿದ್ದದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಯಾಕಂದ್ರೆ ಎಷ್ಟೋ ಮಂದಿ ನಮ್ಮಂಗೆ ಮೊದಲು ನಂಗೆ ಗೊತ್ತಾಗೋಕ್ಕಿಂತ ಮುಂಚೆ ನನಗೂ ಗೊತ್ತಿರೋದಿಲ್ಲ ರೀ. ಒಬ್ಬರಿಂದ ನಾವು ಕಲ್ತಿರ್ತೀವಿ. ಹಂಗೆ ನಮ್ಮ ಹಾಗೆ ಜನರು ಇರ್ಬೋದಲ್ಲ. ಅದಕ್ಕೆ ನಮಗೇನಾದರೂ ಒಂದು ಒಳ್ಳೇದು ಗೊತ್ತಿತ್ತು ಅಂತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು.
ಶಂಕರಿಗೆ ಮಂಗಲ ಶಾಕಾಂಬರಿಗೆ ಮಂಗಳಂ ಜಯ ಮಂಗಳಂ. ಕಾಲಲಂದಿಗೆ ಕೈಯಲ್ಲಿ ಕಂಕಣ ಲಲಾಟ ಚಂದ್ರವನಿಟ್ಟಿಹಳೆ, ಹೊಳೆವ ಕಾಂತಳೆ ಹೊಳೆವ ಮುತ್ತಿನ ಮಾಲೆಗಳೇ, ಒಳ ಹೊರಗೆ ತಾಪ್ರಭೆಯ ತೋರಿ ವಾಲಾಡುತ್ತ ತಾನಗುವಳೆ. ಮಂಗಳಂ ಜಯ ಮಂಗಳಂ. ಪಂಚರತ್ನದ ಪದಕವನಿಟ್ಟು ವೃಕ್ಷಸ್ಥಳದಲ್ಲಿ ಕುಳಿತಿಹಳೆ, ಮಿಂಚಿನ ಮೂಗುತಿ ಮಿನ್ನಾದ ಬಣದೊಟ್ಟಿಹಳೆ, ಸ್ವಚ್ಛದ ಕುಚಗಳ ಮಿಡಿಯುತ್ತ ಸದಾ ಮರ್ದನ ಮಾಡುವಳೆ. ಮಂಗಳಂ ಜಯ ಮಂಗಳಂ. ರನ್ನದ ಒಡೆಯರ ಚಿನ್ನದ ಕುಂಡಲ ಹೊನ್ನಿನ ಡಾಬಾನಿಟ್ಟಿಹಳೆ, ಎಣಿಕೆ ಇಲ್ಲದೆ ಮಾಣಿಕ್ಯ ಸರಗಳ ಅಡಿ ಅಡಿಗೆ ತಾ ಹಾಕಿಹಳೆ, ಬದಾಮಿಪುರದಲ್ಲಿ ನೆಲೆಸಿರುವ ಬನಶಂಕರಿಗೆ.
ಮತ್ತು ಇವತ್ತು ಅಮಾವಾಸ್ಯೆ ಅಂದ ಕೂಡಲೇ ರೀ ಗಾಡಿ ಪೂಜಾ, ಮಷೀನ್ ಪೂಜಾ, ಮತ್ತು ನಾನು ಇವು ಒಳಕಲ್ಲು ಇವೆಲ್ಲ ತಂದಿನಲ್ರಿ, ಬೀಸು ಕಲ್ಲು, ಅವು ಎಲ್ಲ ಇಟ್ಟು ಪೂಜೆ ಮಾಡಿರ್ತೀನಿ ರೀ. ಮತ್ತು ಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆಗೆ ಶ್ರೀಚಕ್ರ ರಂಗೋಲಿನೂ ಹಾಕಿರ್ತೀನಿ ರೀ. ಅದರಿಂದ ನನಗೆ ಭಾಳ ಚಲೋ ಅನ್ಸದ, ಹೀಗಾಗಿ ಶ್ರೀಚಕ್ರ ರಂಗೋಲಿನೂ ಹಾಕಿರ್ತೀನಿ ರೀ. ನೋಡಿದ್ರಲ್ಲ ಇವತ್ತಿನ ಅಮಾವಾಸ್ಯೆ ಪೂಜಾ ನಮ್ಮ ಮನಿದು ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿಮ್ಮ ಪೂಜೆ ಎಲ್ಲ ಹೆಂಗಾಗಿದ್ದು ನನಗೆ ಸೆಂಡ್ ಮಾಡೋದು ಬಿಡ್ಲಿಕ್ಕೆ ಹೋಗಬೇಡ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಮತ್ತು ಇವತ್ತು ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ. ನಿನ್ನೆ ವಿಡಿಯೋದೊಳಗೆ ನಾನು ಒಟ್ಟು ನಂಗೆ ಲಕ್ಷ್ಯ ಇದ್ದಿದ್ದಿಲ್ಲ ರೀ, ಗುರುವಾರ ಅಂತ ತಿಳ್ಕೊಂಡು ಹೇಳಿದೆ. ಆಮೇಲೆ ನಾನು ಮೆಸೇಜು ಹಾಕಿದ್ದೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ. ಅದಕ್ಕೆ ಇವತ್ತೇನದ ಗುರುವಾರದ ಸಾಯಂಕಾಲ ಲೈವ್ ಬರ್ಲಿಕತ್ತೀನಿ ರೀ. ಎಲ್ಲರೂ ಜಾಯಿನ್ ಆಗೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಂದ್ರೆ ಇವತ್ತು ಸಾಯಂಕಾಲ 8 ಗಂಟೆಗೆ ಸಿಗೋಣ. ಧನ್ಯವಾದಗಳು.